ಬೊಮ್ಮಸಾಗರ ಗ್ರಾಮದಲ್ಲಿ ವೈಭವದ ದುರ್ಗಾದೇವಿ ರಥೋತ್ಸವ. ಗಜೇಂದ್ರಗಡ ತಾಲೂಕಿನ ಬೊಮ್ಮಸಾಗರ ಗ್ರಾಮದ ಸುತ್ತಮುತ್ತಲಿನ ಆರಾಧ್ಯ ದೈವ ಶ್ರೀ ದುರ್ಗಾದೇವಿ ಮತ್ತು ಕೆಂಚಮ್ಮ ದೇವಿ ಜಾತ್ರಾ ಮಹೋತ್ಸವ ಗುರುವಾರ ಸಂಜೆ ಸಹಸ್ರಾರು ಭಕ್ತರ ಜಯಘೋಷ ಹಾಗೂ ವಾದ್ಯ ಮೇಳಗಳ ನಡುವೆ ಅದ್ದೂರಿಯಾಗಿ ನಡೆಯಿತು. ಪ್ರತಿ ವರ್ಷದಂತೆ ನಡೆಯುವಂಥ ಈ ದೇವಿಯರ ರಥೋತ್ಸವಕ್ಕೆ ಸುತ್ತಮುತ್ತಲಿನ ಹಳ್ಳಿ ಭಾಗದ ಭಕ್ತಾದಿಗಳು ಜನಸಾಗರವೇ ಹರಿದು ಬಂದಿತು. ಭಕ್ತರ ಸಮೂಹ ಎಲ್ಲೆಡೆ ಮೊಳಗಿದ ಜನಸಾಗರ ಹಾಗೂ ಹಲವಾರು ಬಣ್ಣ ಬಣ್ಣದ ಮದ್ದು ಸಿಡಿಸಿ ಸಂಭ್ರಮದಿಂದ ಆಚರಿಸಿದರು. ಭಕ್ತರು ಹೂವು ಉತ್ತತ್ತಿ ಬಾಳೆಯನ್ನು ಹಾರಿಸಿ ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆದರು. ಭಕ್ತರು ಹರ್ಷೋದ್ಗಾರ ಕರಾಡತನ ಒಂದು ಮುಗಿಲು ಮುಟ್ಟಿತು. ಸಾವಿರಾರು ಭಕ್ತ ಸಮೂಹ ಬೀದಿ ಬೀದಿಗಳಲ್ಲಿ ಹಾಗೂ ಮನೆಗಳ ಮೇಲೆ ನಿಂತು ದೂರದಿಂದಲೇ ರಥೋತ್ಸವವನ್ನು ಕಣ್ತುಂಬಿಕೊಂಡು ಚಪ್ಪಾಳೆ ತಟ್ಟಿ ಹರ್ಷ ವ್ಯಕ್ತಪಡಿಸಿದರು. ರಥವು ಸುಗಮವಾಗಿ ಪಾದಗಟ್ಟೆಗೆ ತಲುಪಿ ಸ್ವಸ್ಥಳಕ್ಕೆ ಬಂದು ತಲುಪಿತು. ವರದಿ ಮೀಡಿಯಾ ಹೆಡ್ SV Sankanagoudar, Ron.